ಯಾಕೆ ಅನ್ನೋ ಒಂದು ಸ್ಟ್ರಾಂಗ್ ರೀಸನ್ನ ನೀವು ಕೊಟ್ಕೊಂಡ್ರೆ ಆ ಕನಸು ನನ್ಸಾಗತ್ತೆ. ನಿಮಗೆ ಆ ಕನಸುಗಳಿಗೆ ಸರಿಯಾದ ಸ್ಪಷ್ಟತೆ, ಕಾರಣನೇ ಯಾಕದು ಬೇಕು ಅಂತಾನೆ ಗೊತ್ತಿಲ್ಲ ಅಂದ್ರೆ, ನಿಮ್ಗೆ ಏನಕ್ಕೆ ಆ ಕನಸು ಇನ್ಸ್ಪೈರ್ ಆಯ್ತು ಅಂತಾನೆ ನಿಮ್ಗೆ ಐಡಿಯಾ ಇಲ್ಲ ಅಂದ್ರೆ ಆ ಕನಸು ನನ್ಸಾಗಲ್ಲ. ವಯಸ್ಸಿಗೆ ಹಾಟ್ ಹೇರ್ ಬಲೂನ್ನ ಇವರು ಹಾರುವ ಕನಸನ್ನ ನನ್ಸ್ ಮಾಡ್ಕೊಂಡಿದ್ರು. ಹೇರ್ ಬಲೂನ್ ಅಲ್ವಾ, ಹೇರ್ ಬಲೂನ್ನ 85 ವರ್ಷಕ್ಕೆ ಇವರು ಹಾರಿದ್ರಂತೆ, ಅಂದ್ರೆ ಆ ಕನಸನ್ನ ನನ್ಸ್ ಮಾಡ್ಕೊಂಡಿದ್ರಂತೆ. ಸೊ ಕನಸನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ವಯಸ್ಸು ಅಡ್ಡಿ ಆಗ್ಬಾರ್ದು, ಅಂಡ್ ನಮ್ಮ ವಯಸ್ಸು ಕನ್ಸು ಕಾಣಕ್ಕೂ ಅಡ್ಡಿ ಆಗ್ಬಾರ್ದು. ಅವಾಗ ಅನ್ಕೊಂಡಿದ್ದೆ ಇವಾಗ ಬಿಡು ಏಜ್ ಆಗಿದೆ ಅಂತ ಸುಮ್ಮನೆ ಆಗೋದಲ್ಲ. ಹಾಗೆ ಇವಾಗ ಏಜ್ ಆಗಿದೆಯಲ್ಲ, ಇವಾಗ ಯಾಕೆ ಕನ್ಸು ಕಾಣ್ಬೇಕು ಅಂತಾನೂ ಅನ್ಕೊಳ್ಳೋದಲ್ಲ. ಕನ್ಸಿಗೆ ಅನ್ಕೊಳ್ತಾ ಇದ್ವಿ. ಹಾಲಲ್ಲಿ ಬೇರೆ ಅಣ್ಣ ಅವರೆಲ್ಲ ಮಲಗ್ತಾ ಇದ್ರು. ಇವತ್ತಿಗೂ ನೆನಪಿದೆ, ಆ ಚಿಕ್ಕ ಫೋಟೋಸ್ ಇದ್ದಾವೆ ಹಳೆವೆಲ್ಲ. ಆ ಥರ ಒಂದು ಚಿಕ್ಕ ಮನೆಯಲ್ಲಿ ಇದ್ದಿದ್ದು. ಆ ಥರ ಮನೆಯಲ್ಲಿ ಇದ್ದಾಗ್ಲೂ ಸಹ ಕಾಣ್ತಾ ಇದ್ದಿದ್ದ ಕನ್ಸು ಏನಂದ್ರೆ, ನಮ್ಮನೆ ಆಪೋಸಿಟಲ್ಲಿ ಒಂದು ಮನೆ ಇತ್ತು. ತುಂಬ ಅಂದ್ರೆ ಅವಾಗೆಲ್ಲ ಡುಪ್ಲೆಕ್ಸ್ ಅಷ್ಟಿರ್ಲಿಲ್ಲ. ಕೆಳಗಡೆ ಒಂದು ಬಾಡಿಗೆ ಕೊಟ್ಟಿದ್ರು, ಮೇಲ್ಗಡೆ ಒಂದು ಮನೆ ಇತ್ತು ದೊಡ್ಡದು, ಅಂದ್ರೆ ತ್ರಿಬಲ್ ಬೆಡ್ರೂಮು ದೊಡ್ಡದು. ಆ ರೋಡಲ್ಲಿ ಅವ್ರದ್ದೇ ದೊಡ್ಡ ಮನೆ. ನನ್ನ ಫ್ರೆಂಡ್ ಇನ್ನೊಬ್ರು ಆ ಕಡೆ ಈ ಕಡೆ ಎಲ್ಲ ಇದ್ರು. ಅವ್ರ ಮನೆ ಒಳಗಡೆ ಹೋಗಿ ನಾನು ಒಂದ್ಸಲ ರೂಮ್ ಬಗ್ಗೆ ನೋಡಬೇಕು, ಒಂದ್ಸಲ ಹಾಲ್ ನೋಡಬೇಕು, ಅವ್ರ ಬಾಲ್ಕನಿ ಹೆಂಗಿದೆ ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು ನನಗೆ. ನಾನು ನನ್ನ ಮನೆಯಲ್ಲಿ ಒಂದು ಹಾಲು ಒಂದು ಅಡುಗೆ ಮನೇಲಿ ಮಲಗಿದ್ರು ಸಹ ಅದೇ ಮನೆಗಳನ್ನು ಇಮ್ಯಾಜಿನ್ ಮಾಡ್ತಾನೆ ಇದ್ದೆ. ಈ ಥರ ಮನೇಲಿ ನಾನು ಇರ್ತೀನಿ, ಈ ಥರ ಮನೆ ನಾನು ಕಟ್ಟಿಸ್ತೀನಿ, ಈ ಥರ ನನ್ನ ಮನೆ ಕಟ್ಟಿಸ್ತೀನಿ, ಹಿಂಗಿರ್ತೀನಿ. ಸೊ ಒಳಗಡೆ ನನಗೆ ಒಳಗಡೆಯಿಂದ ಮೆಟ್ಲು ಬಂದಿರುತ್ತೆ, ನನಗೆ 2 ಹಾಲ್ ಬೇಕು, ಕೆಳಗಡೆ ಒಂದು ಹಾಲ್ ಬೇಕು, ಮೇಲ್ಗಡೆ ಲೇಡೀಸ್ ಎಲ್ಲ ನಾವು ಮಾತಾಡೋಕ್ಕೆ ಮೇಲ್ಗಡೆ ಒಂದು 2 ಹಾಲ್ ಬೇಕು, ಬಾಲ್ಕನಿ ಇರಬೇಕು, ಬಾಲ್ಕನಿಲಿ ಒಂದು ಚೇರ್ ಇರಬೇಕು, ಆ ಬಾಲ್ಕನಿಲಿ ಕೂತ್ಕೊಂಡು ನಾನು ಕಾಫಿ ಕುಡಿಬೇಕು, ಒಂದು ತೂಗುಯಾಲೆ ಇರಬೇಕು, ಅದರಲ್ಲಿ ನಾನು ಕೂತ್ಕೊಂಡು ಬುಕ್ ಓದಬೇಕು. ಈ ಥರ ಏನೇನೋ ಕನಸುಗಳು ಯಾವಾಗಲೂ ಕಾಣ್ತಾ ಇದ್ದೆ. ಬಟ್ ಇದ್ದಿದ್ದ ಮನೆ ಮಾತ್ರ ಬೇರೆ. ಬಟ್ ಇವತ್ತು ನಿಜಕ್ಕೂ ಆ ಥರದ ಮನೆಯಲ್ಲಿ ನಾನು ಜೀವನ ಮಾಡ್ತಾ ಇದ್ದೀನಿ.
ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ ಸಮೃದ್ಧ ಬದುಕಿನ ಕೀಲಿ ಕೈ ಬರ್ದಿರೋದು ಡಾಕ್ಟರ್ ದೀಕ್ಷಿತಾ ವಾರ್ಕಾಡಿ ಅವರು. ಸೊ ನಿನ್ನೆ ಮೊನ್ನೆಯಿಂದ ನಾವು ಮಾತಾಡ್ತಾ ಇದ್ವಿ ಕನಸುಗಳ ಬಗ್ಗೆ. ಓಕೆ, ನಿಮ್ಮ ಕನಸುಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆಯಾ ಅಂತ ಹೇಳಿ. ಸೊ ಕನಸುಗಳು ಎಷ್ಟು ಇಂಪಾರ್ಟೆಂಟು, ಹೇಗೆ ಅವರು ಕನಸುಗಳನ್ನ ನನ್ಸು ಮಾಡ್ಕೊಳ್ಳೋಕೆ ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡಿದ್ರು, ಅವರ ವಿದ್ಯಾರ್ಥಿಗಳ ಮೇಲೆ ಹೇಗೆ ಅದನ್ನ ಪ್ರಯೋಗ ಮಾಡಿದ್ರು, ಹಾಗೆ ಅವ್ರು ಅನ್ಕೊಂಡಿರೋ ಕನಸುಗಳನ್ನ ಹೇಗೆ ಅವರು ನನ್ಸು ಮಾಡ್ಕೊಂಡಿದ್ದಾರೆ, ಆ್ಯಂಡ್ ಏನು ಕನಸುಗಳನ್ನ ನನ್ಸು ಮಾಡ್ಕೊಳ್ಳೋದಕ್ಕೆ ಏನೇ ಕನಸನ್ನ ನನ್ಸು ಮಾಡ್ಕೊಳ್ಬೇಕಾಗಿರೋದು ಯಾಕೆ, ಆ್ಯಂಡ್ ಅದರಿಂದ ಏನೆಲ್ಲ ಪ್ರಯೋಜನ ಇದೆ, ಹಾಗೆ ಲಾ ಆಫ್ ಅಟ್ರಾಕ್ಷನ್ಸ್ನ ಬಳಸ್ಕೊಳ್ಳೋದ್ರ ಮೂಲಕ ಹೇಗೆ ನಾವು ನಮ್ಮ ಕನಸುಗಳನ್ನ ನನ್ಸು ಮಾಡ್ಕೊಳ್ಬೋದು, ಆ್ಯಂಡ್ ನಮ್ಮ ಸುತ್ತ ಹೇಗೆ ಕನಸುಗಳ ಸುತ್ತ ನಾವಿರ್ಬೇಕು, ಕನಸು ಒಳಗೆ ನಾವಿರ್ಬೇಕು, ನಮ್ಮೊಳಗೆ ಕನಸಿರ್ಬೇಕು. ಸೊ ಆವಾಗ ಮಾತ್ರ ನಮ್ಮೆಲ್ಲ ಕನಸುಗಳು ನನ್ಸಾಗತ್ತೆ. ಕನಸು ಅಂದ್ರೆ ಜೀವನದಲ್ಲಿ ಮಾಡ್ಬೇಕಾಗಿರೋದು, ಸಾಧನೆ ಮಾಡ್ಬೇಕಾಗಿರೋದು. ಓಕೆ, ಇದನ್ನ ನೋಡಿದ್ವಿ. ಈಗ ನೋಡೋಣ ಈ ಕನಸಿನ ಹಾದಿಯಲ್ಲಿ ಏನೆಲ್ಲ ಚಾಲೆಂಜಸ್ ಬರುತ್ತೆ, ಬಟ್ ಆ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಿದವ್ರು ಮಾತ್ರ ಆ ಕನಸನ್ನ ನನ್ಸು ಮಾಡ್ಕೊಳ್ತಾರೆ. ನೋಡೋಣ. ಸೋಲಿನ ಸುರಿಮಳೆಯ ನಂತರ ನಂಬಲ ಸಾಧ್ಯವಾದ ಯಶಸ್ಸು ಪ್ರಾಪ್ತಿಯಾಗತ್ತೆ. ಇದು ಖಂಡಿತ ಸತ್ಯ. ಸೋಲು, ಅವಮಾನ, ಹತಾಶೆ, ಒಂಥರ ನಮ್ಮನ್ನ ನಾವು ತುಂಬಾ ನಂಬಿರೋರೆ ನಮ್ಮನ್ನ ನಂಬಲ್ಲ, ಇವ್ರ ಕೈಲಿ ಆಗಲ್ಲ, ಈ ಥರ ಎಲ್ಲ ಅನ್ಬೇಕಾದ್ರೆ ನಮ್ಮ ಮನ್ಸಿಗೆ ಕುಗ್ಗೋ ಟೈಮಲ್ಲಿ ಆ ಸೋಲಿನ ಸುರಿಮಳೆ ಮಳೆಯ ನಂತರ ನಮ್ಮ ಜೀವನದಲ್ಲಿ ನಂಬಲ ಸಾಧ್ಯವಾಗಿರುವಂತಹ ಯಶಸ್ಸು ಬರುತ್ತೆ. ಇದನ್ನ ನಾನು ಅನುಭವಿಸಿದ್ದೀನಿ, ಅನುಭವಿಸ್ತಾ ಇದ್ದೀನಿ, ಅನುಭವಿಸ್ತಾನೇ ಇರ್ತೀನಿ ಈ ಫೀಲಿಂಗ್ಸ್ನ. Because ತುಂಬ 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 ಹೆಚ್ಚಿನ ಒಂದು ಧೈರ್ಯವನ್ನು ಕೊಡುತ್ತೆ, ನಮ್ಮ ಲೈಫಲ್ಲಿ ಕಾನ್ಫಿಡೆನ್ಸ್ನ ಕೊಡುತ್ತೆ. ಓಕೆ, ನಿಮಗೆ ಹ್ಯಾರಿ ಪಾಟರ್ ಬರೆದ JK Rowling ಬಗ್ಗೆ ತಿಳಿದಿರಬಹುದು. ಹ್ಯಾರಿ ಪಾಟರ್ ಬಗ್ಗೆ ನಾನು ಒಂದು ಸೋಲೆಂಬ ಗೆಲುವು ಪುಸ್ತಕದಲ್ಲಿ ಹೇಳಿದ್ದೀನಿ ಅನ್ಸುತ್ತೆ ಇದನ್ನ. ಒಟ್ಟು ನಾವು ಲಾಸ್ಟ್ ಇಯರ್ 13 ಪುಸ್ತಕನ ಓದಿದ್ದೀವಿ, ಅದರಲ್ಲಿ ಇವ್ರ ಬಗ್ಗೆ ನಾವು ಮಾತಾಡಿದ್ದೀವಿ. ಓಕೆ, ಇಲ್ಲೇನಂದ್ರೆ ಇವರು ಬರಹಗಾರ್ತಿಯಾಗಿ ಆಗ್ಬೇಕು ಅನ್ನೋ ಒಂದು ಆಸೆನ ಇಟ್ಕೊಂಡಿದ್ರು. ಆದ್ರೆ ಅವರ ಕೈಯಲ್ಲಿ ಒಂದು ಪುಟ್ಟ ಮಗು ಇತ್ತು, ವಿವಾಹ ವಿಚ್ಛೇದನ ಆಗಿತ್ತು, ಅಂದ್ರೆ ಡೈವೋರ್ಸ್ ಆಗಿತ್ತು. ಒಂದು ಸಣ್ಣ ವಯಸ್ಸಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಕೈಯಲ್ಲಿ ಒಂದು ಕೆಲಸ ಇಲ್ಲ, ಬಡತನ, ಸಹಾಯ ಹಸ್ತ ಕೂಡ ಇಲ್ಲ, ಡಿಪ್ರೆಷನ್ಗೆ ಜಾರಿದ್ರು ಇವರು. ಆದ್ರೆ ಇವರಲ್ಲಿ ಇದ್ದಂತ ಒಂದು ನಂಬಿಕೆ ಒಂದೇ, ಅವ್ರ ಪುಟ್ಟ ಕಂದಮ್ಮನ ಭವಿಷ್ಯ, ನನ್ನ ಮಗು ಭವಿಷ್ಯ ಅನ್ನೋ ಒಂದೇ ಒಂದು ಸ್ಟ್ರಾಂಗ್ ಡಿಸೈಡ್ ಇಂದ ಅವರು ಆ ಎಲ್ಲ ಸವಾಲುಗಳನ್ನ ಅಕ್ಸೆಪ್ಟ್ ಮಾಡಿಕೊಂಡು ದೀರ್ಘ ಸುರಂಗದ ಆ ಕಡೆಯಲ್ಲಿ ಮಿಂಚು ಕಂಡಂತಾಯಿತು. ಅಂದ್ರೆ ಆ ಮಗುವಿನ ಭವಿಷ್ಯ. ಕನಸು ನನ್ಸ್ ಮಾಡ್ಕೊಳ್ಬೇಕು ಅಂದ್ರೆ ಆ ಕನಸು ನನಗೆ ಯಾಕೆ ಮುಖ್ಯ ಅಂತ ಸ್ಪಷ್ಟತೆ ಇರಬೇಕು. ಆ ಕನಸು ನನಗೆ ಯಾಕೆ ಅನ್ನೋ ಒಂದು ಸ್ಟ್ರಾಂಗ್ ರೀಸನ್ನ ನೀವು ಕೊಟ್ಕೊಂಡ್ರೆ ಆ ಕನಸು ನನ್ಸಾಗತ್ತೆ. ನಿಮಗೆ ಆ ಕನಸುಗಳಿಗೆ ಸರಿಯಾದ ಸ್ಪಷ್ಟತೆ, ಕಾರಣನೇ ಯಾಕದು ಬೇಕು ಅಂತಾನೆ ಗೊತ್ತಿಲ್ಲ ಅಂದ್ರೆ, ನಿಮ್ಗೆ ಏನಕ್ಕೆ ಆ ಕನಸು ಇನ್ಸ್ಪೈರ್ ಆಯ್ತು ಅಂತಾನೆ ನಿಮ್ಗೆ ಐಡಿಯಾ ಇಲ್ಲ ಅಂದ್ರೆ ಆ ಕನಸು ನನ್ಸಾಗಲ್ಲ. ಹಾಗಾಗಿ ಇವರಿಗೆ ಅವ್ರ ಮಗುವಿನ ಭವಿಷ್ಯನೇ ಇವರ ಕನ್ಸಾಯ್ತು. ಸೊ ಹಾಗಾಗಿ ಗೆದ್ದೇ ಗೆಲ್ತೀನಿ ಅನ್ನುವಂತಹ ದೃಢ ವಿಶ್ವಾಸದಿಂದ, ಪ್ರಯತ್ನದಿಂದ ತೊಡಗಿ ರೌಲಿಂಗ್ ಅನ್ನೋ ಒಂದು ಬುಕ್ಕನ್ನ, ಕಥಾವಸ್ತುವನ್ನ ಅವರು ಮಾಡಿದ್ರು. ಆಗ ಇವ್ರ ಹತ್ರ ಇದ್ದಿದ್ದು ಟೈಪ್ ರೈಟರ್ ಮಾತ್ರನೇ. ಎಲ್ಲರ ಹತ್ರ ತಗೊಂಡೋಗಿ ತುಂಬಾ ಜನದ ಹತ್ರ, ಪಬ್ಲಿಷರ್ ಹತ್ರ ಕೊಟ್ಟರು. ಯಾರೂ ಆ ಬುಕ್ಕನ್ನ ಪಬ್ಲಿಷ್ ಮಾಡಿಲ್ಲ, ತಿರಸ್ಕರಿಸಿದ್ರು. ಅದಾದ ಮೇಲೆ ಒಂದು ಪಬ್ಲಿಷ್ ಏನಿದೆ, ಒಂದು ಸಣ್ಣ ಪಬ್ಲಿಷರ್ ಏನಿದೆ, ಅವರು 1000 ಪ್ರತಿಗಳನ್ನ ಪ್ರಕಟ ಮಾಡಿ ಕೊಟ್ರು. ಮುಂದಿನದು ಇತಿಹಾಸನೇ ಆಗಿದೆ. ಪ್ರಸ್ತುತ ಆಕೆಯೇ ಪ್ರಪಂಚದ ಅತ್ಯಂತ ಶ್ರೀಮಂತ ಬರಹಗಾರರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಫಸ್ಟು ಅವರೇ ಇದ್ದಾರೆ. Okay, so Harry Potter ಕೇಳಿದ್ದೀರಾ ಅಲ್ಲ, ಒಂದು ಕಾರ್ಟೂನ್ ಕೂಡ ಇದೆ, ಅದೊಂದು ಸ್ಟೋರಿ. ಓಕೆ, ಸೊ 80 ಭಾಷೆಗಳಲ್ಲಿ ಅನುವಾದವಾಗಿದೆ ಈ ಒಂದು ಪುಸ್ತಕ. ಕೋಟ್ಯಾಂತರ ಪ್ರತಿಗಳು ಮಾರಾಟವಾಗಿದೆ. ಎಷ್ಟು ಸ್ಟ್ರಾಂಗ್ ಅಲ್ಲ. ಸೊ ಇನ್ನು ಕನಸುಗಳನ್ನ ನನಸಾಕೊಳ್ಳೋಕೆ ವಯಸ್ಸು ತಡೆಯಾಗಬಾರದು. ಬಾಲ್ಯದಲ್ಲಿ ಭರತನಾಟ್ಯ ಕಲಿಬೇಕು ಅನ್ನೋ ಆಸೆ ಆಗಿದ್ರೆ ಅದು ಆಗಿರ್ಲಿಲ್ವಾ? ಈಗ ನಿಮ್ಗೆ 45 ವರ್ಷನ, ನೋ ಪ್ರಾಬ್ಲಮ್, ಇವಾಗ ಸೇರ್ಕೊಳ್ಳಿ ಭರತನಾಟ್ಯಕ್ಕೆ. ಈಗ ಕಲಿತು ಏನ್ ಪ್ರಯೋಜನ ಅಂತ ಖಂಡಿತ ಅನ್ಕೋಬೇಡಿ. ಕಲಿತು ದೊಡ್ಡ ಸಮಾರಂಭದಲ್ಲಿ ಪ್ರಶಸ್ತಿ ಪಡೆಯುವುದು ಮುಖ್ಯವಲ್ಲ. ತನ್ನ ಖಾಸಗಿ ಕೋಣೆಯಲ್ಲಿ 4 ಹೆಜ್ಜೆ ಹಾಕೋದ್ರಲ್ಲಿ ಸಿಗುತ್ತಲ್ಲ ಸಂತೋಷ, ನಾನ್ ಕಲ್ತೆ ಅನ್ನೋ ತೃಪ್ತಿ ಇದೆಯಲ್ಲ, ಅದು ನಮ್ಗೆ ಆತ್ಮತೃಪ್ತಿಯನ್ನ ಕೊಡುತ್ತೆ. ಆ ಆತ್ಮತೃಪ್ತಿಗೆ ಯಾವ ಪ್ರಶಸ್ತಿನೂ ಬೆಲೆ ಕಟ್ಟಕ್ಕಾಗಲ್ಲ. ನಿಮ್ಗೆ ಇವಾಗ ಸಂಗೀತ ಕಲಿಬೇಕು ಅನ್ಸತ್ತಾ, ಈಜಾಡೋದನ್ನ ಕಲಿಬೇಕು ಅನ್ಸತ್ತಾ, ಯೋಗ ಕಲಿಬೇಕು ಅನ್ಸತ್ತಾ, ಡ್ರಾಯಿಂಗ್ ಮಾಡೋದನ್ನ ಕಲಿಬೇಕು ಅನ್ಸತ್ತಾ, ಏನೋ ಸ್ಪೋರ್ಟ್ಸ್ ಆಡ್ಬೇಕು ಅಂತ ಅನ್ಸತ್ತಾ, ಡ್ರಾಮಾದಲ್ಲಿ ಆಕ್ಟ್ ಮಾಡ್ಬೇಕು ಅನ್ಸತ್ತಾ, ಏನೋ ಒಂದು ಹೊಸ ಒಂದು ಎಜುಕೇಶನ್ ಮಾಡ್ಬೇಕು ಅಂತ ಅನ್ಸತ್ತಾ, ಕಂಪ್ಯೂಟರ್ ಕಲಿಬೇಕು ಅನ್ಸತ್ತಾ? ಹೀಗೆ ಕಲಿತವರು ಏನು ಈ ಎಲ್ಲ ವಯಸ್ಸುಗಳಲ್ಲೂ 35ರಲ್ಲಿ ಕಲ್ತಿರೋರು, 40ರಲ್ಲಿ ಕಲ್ತಿರೋರು, 60ರಲ್ಲಿ ಕಲ್ತಿರೋರು, 68ರಲ್ಲಿ ಕಲ್ತಿರೋರು ತುಂಬಾ ಜನ ಇದ್ದಾರೆ. ಬೇಕಾದಷ್ಟು ಜನ ಸಿಗ್ತಾರೆ. ತನ್ನ ಒಬ್ರು ವೃದ್ಧರ ಸಂದರ್ಶನನ ಇವ್ರು ನೋಡಿದ್ರಂತೆ. 85ನೇ ವಯಸ್ಸಿಗೆ ಹಾರ್ಟ್ ಹೇರ್ ಬಲೂನ್ನ ಇವರು ಹಾರುವ ಕನಸನ್ನ ನನ್ಸ್ ಮಾಡ್ಕೊಂಡಿದ್ರು. ಹೇರ್ ಬಲೂನ್ ಅಲ್ವಾ, ಹೇರ್ ಬಲೂನ್ನ 85 ವರ್ಷಕ್ಕೆ ಇವರು ಹಾರಿದ್ರಂತೆ. ಅಂದ್ರೆ ಆ ಕನ್ಸನ್ನ ನನ್ಸ್ ಮಾಡ್ಕೊಂಡಿದ್ರಂತೆ. ಸೊ ಕನ್ಸನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ವಯಸ್ಸು ಅಡ್ಡಿ ಆಗ್ಬಾರ್ದು. ಅಂಡ್ ನಮ್ಮ ವಯಸ್ಸು ಕನ್ಸ್ ಕಾಣಕ್ಕೂ ಅಡ್ಡಿ ಆಗ್ಬಾರ್ದು. ಅವಾಗ ಅನ್ಕೊಂಡಿದ್ದೆ ಇವಾಗ ಬಿಡು ಏಜ್ ಆಗಿದೆ ಅಂತ ಸುಮ್ಮನೆ ಆಗೋದಲ್ಲ. ಹಾಗೆ ಇವಾಗ ಏಜ್ ಆಗಿದೆಯಲ್ಲ, ಇವಾಗ ಯಾಕೆ ಕನ್ಸ್ ಕಾಣ್ಬೇಕು ಅಂತಾನೂ ಅನ್ಕೊಳ್ಳೋದಲ್ಲ. ಕನ್ಸಿಗೆ ವಯಸ್ಸಿಲ್ಲ. ಓಕೆ, ಮನಸ್ಸಿಗೂ ಕನಸಿಗೂ ಆಕ್ಚುಲಿ ವಯಸ್ಸಿಲ್ಲ. ವಯಸ್ಸಾಗ್ತಾ ಇರೋದು ನಮ್ಮ ದೇಹಕ್ಕೆ. ಓಕೆ, ವಯಸ್ಸು ಆಧ್ಯಾತ್ಮದಲ್ಲಿ ಬೇರೆ ಹೇಳ್ತಾರೆ, ಅದನ್ನ ಡೀಪ್ ನಾಲೆಜ್, ಅದನ್ನ ನೋಡೋಣ. ಬಟ್ ಕನಸಿಗೆ ವಯಸ್ಸಿಲ್ಲ, ನಿಮ್ಮ ಯೋಚನೆಗಳಿಗೆ ಖಂಡಿತ ವಯಸ್ಸಿಲ್ಲ. ಓಕೆ, ಹಾಗಾಗಿ ಈಗಲೂ ನಿಮಗೆ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಒಂದು ಹೆಜ್ಜೆ ಮುಂದೆ ಇಡಿ. ಕನಸಿನ ಬೆನ್ನು ಹಿಡಿಯಲು ವಯಸ್ಸಿನ ನೆಪ ಹೇಳಿದ್ರೆ ಅದು ನಮ್ಮ ಸೋಮಾರಿತನ ಅಷ್ಟೆ. ಜಸ್ಟ್ ಒಮ್ಮೆ ಒಂದು ಕನಸನ್ನು ನನಸಾಗಿಸಿ ನೋಡಿ. ಬದುಕು ಮುಂಜಾನೆಯ ತಂಗಾಳಿಯಂತೆ ಒಂದು ರೀತಿ ಹೊಸ ಗಾಳಿಯನ್ನ ನಮ್ಮ ಕಡೆಗೆ ಬೀಸುತ್ತೆ. ಹಾಗೆಯೇ ನಿಮ್ಮ ಆತ್ಮೀಯರ ಕನಸುಗಳ ಬಗ್ಗೆ ಸುಮ್ಮನೆ ಹಾಗೆ ಚರ್ಚಿಸಿ. ನಿಮ್ಮ ಬಗ್ಗೆ ಅಂತ ಅಲ್ಲ, ಜನಗಳ ಹತ್ರ ಕನಸುಗಳ ಬಗ್ಗೆ ಮಾತಾಡಿ, ಅವ್ರ ಕನಸುಗಳನ್ನ ಕೇಳಿಸ್ಕೊಳ್ಳಿ, ಚರ್ಚೆ ಮಾಡಿ. ಸಿಲ್ಲಿ ಅನ್ಸೋ ಕನಸುಗಳಿಂದ ಹಿಡಿದು ದೊಡ್ಡ ದೊಡ್ಡ ಕನಸುಗಳವರೆಗೂ ಕೂಡ ಡಿಸ್ಕಷನ್ ಮಾಡಿ. ಅವುಗಳಲ್ಲಿ ಯಾವುದಾದ್ರೂ ಒಂದು ಏನು ಆಯ್ದು ನನಸು ಮಾಡಿ ಅವರಿಗೊಂದು ಸರ್ಪ್ರೈಸ್ ಕೊಡಿ. ಓಕೆ, ಅವರಿಗೆ ನಿಮ್ಮ ಮೇಲಿನ ಪ್ರೀತಿ ಗೌರವ ದುಪ್ಪಟ್ಟಾಗತ್ತೆ. ಪ್ರಯೋಗ ಮಾಡಿದ ಮೇಲೆ ಫಲಿತಾಂಶವನ್ನು ಸಾಧ್ಯವಾದರೆ ನನ್ನೊಂದಿಗೆ ಹಂಚಿಕೊಳ್ಳಿ. ಚಿಯರ್ಸ್, ಕನಸಿನ ಲೋಕಕ್ಕೆ ಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ನಾನು ಹುಟ್ಟಿದ್ದು ನಮ್ದೆಲ್ಲ ಮಿಡಲ್ ಕ್ಲಾಸ್, ತಂದೆ ಡ್ರೈವರ್ ಹಿಂಗೆಲ್ಲ ಇದ್ರೂ ಒಂದು ಸಿಂಗಲ್ ಬೆಡ್ರೂಮ್ ಮನೆಯಲ್ಲಿ ನಾವಿದ್ದಿದ್ದು. ಓಕೆ, ಸಾರಿ, ಸಿಂಗಲ್ ಬೆಡ್ರೂಮ್ ಅಲ್ಲ, ಒಂದು ಹಾಲು ಒಂದು ಅಡುಗೆ ಮನೆ ಇಷ್ಟೇ ನಾವಿದ್ದಿದ್ದು. ಆದರೆ ಆ ಮನೇಲಿ ಒಂದು 11-12 ಜನ ಇದ್ವಿ ನಾವು. ಅಡುಗೆ ಮನೇಲಿ ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ ಎಲ್ಲ ನಾವು ಅಡುಗೆ ಮನೇಲಿ ಮಲ್ಕೊಳ್ತಾ ಇದ್ವಿ. ಹಾಲಲ್ಲಿ ಬೇರೆ ಅಣ್ಣ ಅವರೆಲ್ಲ ಮಲಗ್ತಾ ಇದ್ರು. ಇವತ್ತಿಗೂ ನೆನಪಿದೆ, ಆ ಚಿಕ್ಕ ಫೋಟೋಸ್ ಇದ್ದಾವೆ ಹಳೆವೆಲ್ಲ. ಆ ಥರ ಒಂದು ಚಿಕ್ಕ ಮನೆಯಲ್ಲಿ ಇದ್ದಿದ್ದು. ಆ ಥರ ಮನೆಯಲ್ಲಿ ಇದ್ದಾಗ್ಲೂ ಸಹ ಕಾಣ್ತಾ ಇದ್ದಿದ್ದ ಕನ್ಸು ಏನಂದ್ರೆ, ನಮ್ಮನೆ ಆಪೋಸಿಟಲ್ಲಿ ಒಂದು ಮನೆ ಇತ್ತು. ತುಂಬ ಅಂದರೆ ಅವಾಗೆಲ್ಲ ಡುಪ್ಲೆಕ್ಸ್ ಅಷ್ಟಿರಲಿಲ್ಲ. ಕೆಳಗಡೆ ಒಂದು ಬಾಡಿಗೆ ಕೊಟ್ಟಿದ್ರು, ಮೇಲ್ಗಡೆ ಒಂದು ಮನೆ ಇತ್ತು ದೊಡ್ಡದು, ಅಂದರೆ ತ್ರಿಬಲ್ ಬೆಡ್ರೂಮು ದೊಡ್ಡದು. ಆ ರೋಡಲ್ಲಿ ಅವ್ರದ್ದೇ ದೊಡ್ಡ ಮನೆ. ನನ್ನ ಫ್ರೆಂಡ್ ಇನ್ನೊಬ್ರು ಆ ಕಡೆ ಈ ಕಡೆ ಎಲ್ಲ ಇದ್ರು. ಅವ್ರ ಮನೆ ಒಳಗಡೆ ಹೋಗಿ ನಾನು ಒಂದ್ಸಲ ರೂಮ್ ಬಗ್ಗೆ ನೋಡಬೇಕು, ಒಂದ್ಸಲ ಹಾಲ್ ನೋಡಬೇಕು, ಅವ್ರ ಬಾಲ್ಕನಿ ಹೆಂಗಿದೆ ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು ನನಗೆ. ನಾನು ನನ್ನ ಮನೆಯಲ್ಲಿ ಒಂದು ಹಾಲು ಒಂದು ಅಡುಗೆ ಮನೇಲಿ ಮಲಗಿದ್ರು ಸಹ ಅದೇ ಮನೆಗಳನ್ನು ಇಮ್ಯಾಜಿನ್ ಮಾಡ್ತಾನೆ ಇದ್ದೆ. ಈ ಥರ ಮನೇಲಿ ನಾನು ಇರ್ತೀನಿ, ಈ ಥರ ಮನೆ ನಾನು ಕಟ್ಟಿಸ್ತೀನಿ, ಈ ಥರ ನನ್ನ ಮನೆ ಕಟ್ಟಿಸ್ತೀನಿ, ಹಿಂಗಿರ್ತೀನಿ. ಸೊ ಒಳಗಡೆ ನನಗೆ ಒಳಗಡೆಯಿಂದ ಮೆಟ್ಲು ಬಂದಿರುತ್ತೆ, ನನಗೆ 2 ಹಾಲ್ ಬೇಕು, ಕೆಳಗಡೆ ಒಂದು ಹಾಲ್ ಬೇಕು, ಮೇಲ್ಗಡೆ ಲೇಡೀಸ್ ಎಲ್ಲ ನಾವು ಮಾತಾಡೋಕ್ಕೆ ಮೇಲ್ಗಡೆ ಒಂದು 2 ಹಾಲ್ ಬೇಕು, ಬಾಲ್ಕನಿ ಇರಬೇಕು, ಬಾಲ್ಕನಿಲಿ ಒಂದು ಚೇರ್ ಇರಬೇಕು, ಆ ಬಾಲ್ಕನಿಲಿ ಕೂತ್ಕೊಂಡು ನಾನು ಕಾಫಿ ಕುಡಿಬೇಕು, ಒಂದು ತೂಗುಯಾಲೆ ಇರಬೇಕು, ಅದರಲ್ಲಿ ನಾನು ಕೂತ್ಕೊಂಡು ಬುಕ್ ಓದಬೇಕು. ಈ ಥರ ಏನೇನೋ ಕನಸುಗಳು ಯಾವಾಗಲೂ ಕಾಣ್ತಾ ಇದ್ದೆ. ಬಟ್ ಇದ್ದಿದ್ದ ಮನೆ ಮಾತ್ರ ಬೇರೆ. ಬಟ್ ಇವತ್ತು ನಿಜಕ್ಕೂ ಆ ಥರದ ಮನೆಯಲ್ಲಿ ನಾನು ಜೀವನ ಮಾಡ್ತಾ ಇದ್ದೀನಿ. ಹೇಗೆ ಅದಕ್ಕೆ ಬೇಕಾಗಿರೋ ಕೆಲಸನೂ ಮಾಡಿದ್ದೀವಿ, ಇಲ್ಲ ಅಂತ ಅಲ್ಲ. ಬಟ್ ಕನಸು ಕಾಣಬೇಕು, ಇಮ್ಯಾಜಿನ್ ಮಾಡಬೇಕು. ನಾವು ಈ ಮನೆ ನೋಡಕ್ಕೆ ಬಂದಾಗ ನಾನು ನನ್ನ ಹಸ್ಬೆಂಡ್ ಸುಮಾರು ಒಂದು ನಮ್ಮ ಮದುವೆ ಆಗಿ 8 ಇಯರ್ಸ್ ಆಯಿತು. ನಮ್ಮ ಮದುವೆ ಬಿಫೋರೇ, I mean ಬರ್ತಿದ್ದಂಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ ಮನೆ ಇಷ್ಟು ವರ್ಷಕ್ಕೆ ತೊಗೊಳ್ಳೋಣ ಅಂತ. ಎಕ್ಸಾಕ್ಟ್ಲಿ ಆ ವರ್ಷಕ್ಕಿಂತ ಒಂದು ವರ್ಷ ಲೇಟ್ ಆಯಿತು. ನಾವು ಇಬ್ಬರೂ ಕೂಡ ಏನು ಫೈನಾನ್ಸ್ ಅಂದರೆ ದುಡ್ಡಾಗಿರ್ಬೋದು ಎಲ್ಲವನ್ನ ನೀಟಾಗಿ ಹೊಂದಿಸ್ಕೊಂಡು ಮನೆ ಹುಡುಕ್ಬೇಕಾದ್ರೂ ಕೂಡ ಹೋಗೋದು 2 ಹಾಲ್ ಇದೆಯಾ ಅಂತ ನೋಡೋದು, ಹೋಗೋದು ಬಾಲ್ಕನಿ ಇದೆಯಾ ಅಂತ ನೋಡೋದು. ಸೊ ಇವತ್ತು ಆ ಥರ ಮನೆಯಲ್ಲಿದ್ದೀನಿ. ಆ್ಯಂಡ್ ಇನ್ನು ಬೇರೆ ಡ್ರೀಮ್ ಇದೆ, ಓಕೆ, ಸದ್ಯಕ್ಕೆ ಆ ಮನೆಯಲ್ಲಿದ್ದೀನಿ. ಆ್ಯಂಡ್ ಕಾರ್ ತಗೊಂಡು ಲಾಂಗ್ ಡ್ರೈವ್ ಹೋಗಬೇಕು ಅಂತ ಆಸೆ ಇತ್ತು. ಸ್ವಂತ ಕಾರ್ ತಗೊಂಡು ಇವತ್ತು ಒಬ್ಬಳೇ ಡ್ರೈವ್ ಮಾಡಿಕೊಂಡು ಮಂತ್ರಾಲಯಕ್ಕೆಲ್ಲ ಹೋಗ್ತೀನಿ. ಸೊ ಅಂದರೆ ಸಿಂಗಲ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ, ನೈಟ್ ಡ್ರೈವ್ ಮಾಡ್ತೀನಿ, ಕಾರ್ ಸೈಡಿಗೆ ಹಾಕಿ ಟೀ ಕುಡಿಬೇಕು, ಕುಡಿತೀನಿ. ಸೊ ಇದೆಲ್ಲ ಅವಾಗಿತ್ತು, ನಮ್ಮ ತಂದೆ ಎಲ್ಲ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇರಬೇಕು, ಎಷ್ಟು ಚೆನ್ನಾಗಿರುತ್ತಲ್ಲ ಈ ಲೈಫ್, ಆ ಥರ ಎಲ್ಲ ಅನ್ಕೊಳ್ತಾ ಇದ್ದೆ. ಆ್ಯಂಡ್ ಇವತ್ತು ಒಟ್ಟು ಏನಿಲ್ಲ ಅಂದರೂ ಒಂದು 6ರಿಂದ 7 ದೇಶಗಳಿಗೆ ಹೋಗಿ ಬಂದಿದ್ದೀನಿ. ನಾನು ಫಾರಿನ್ಗೆ ಹೋಗೋಕ್ಕೆ ಮುಂಚೆನೇ ಪಾಸ್ಪೋರ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ನಾನೊಂದು ಬಿಸ್ನೆಸ್ ಜಾಯ್ನ್ ಆಗಿದ್ದೆ. ಸೊ ಆ ಬಿಸ್ನೆಸ್ಸಿಗೆ ನಾನು ಈಗಲೂ ಇದ್ದೀನಿ, ಬಟ್ ಆ ಬಿಸ್ನೆಸ್ಗೆ ಹೋಗೋಕ್ಕೆ ಮುಂಚೆನೇ ನಾನು ಪಾಸ್ಪೋರ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾಡ್ಕೊಂಡ್ಬಿಟ್ಟು ಯಾವಾಗಲೂ ಏನು ಅನ್ಕೊಳ್ತಾ ಇದ್ದೆ, ಇದರಲ್ಲಿ ಒಂದೊಂದು ದೇಶದ್ದು ಸೀಲ್ ಇರುತ್ತೆ ಅಂತ ಸುಮ್ಮನೆ ತಿರುಗ್ಸೋದು, ನೋಡೋದು, ಮಾಡೋದು ಮಾಡ್ತಾ ಇದ್ದೆ. ಅವಾಗ್ಲೇ ವಿಷನ್ ಬೋರ್ಡೆಲ್ಲ ಮಾಡಿಕೊಂಡು ಡೈರಿಲಿ ಕನ್ಸುಗಳೆಲ್ಲ ಬರೆದಿಟ್ಕೊಂಡಿದ್ದೆ. ನನ್ನ ಮದ್ವೆಗೆ ಇಷ್ಟು ಖರ್ಚಾಗತ್ತೆ, ಈ ಒಡವೆ ತಗೋಬೇಕು ಈ ಥರ, ಆಮೇಲೆ ಏನು ಇದು ಕಾರ್ ತಗೋಬೇಕು, ಅಥವಾ ನಾನು ಈ ಕಲರ್ದು ಬೈಕ್ ತಗೋಬೇಕು ಅಂತ. ಆ್ಯಂಡ್ ನಿಜವಾಗ್ಲೂ ಅವೆಲ್ಲವೂ ಫುಲ್ಫಿಲ್ ಆಗಿದೆ. ಸೊ ಪಾಸ್ಪೋರ್ಟ್ನ ರೆಡಿ ಮಾಡಿಕೊಂಡೆ. ಸೊ ಸಡನ್ನಾಗಿ ನನಗೆ ಆಪರ್ಚುನಿಟಿ ಸಿಕ್ತು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಒಂದು 7 ಕಂಟ್ರಿಗಳನ್ನು ವಿಸಿಟ್ ಮಾಡಿ ಬಂದಿದ್ದೀನಿ. ಇವಾಗಲೂ ನೋಡ್ತಾ ಇರ್ತೀನಿ, ಇನ್ನೂ ಎಲ್ಲ ದೇಶದ ಹಾಕ್ಕೋಬೇಕು ಅಂತ, ವರ್ಲ್ಡ್ ಟೂರ್ ಮಾಡಬೇಕು ಅಂತ ಕನಸಿದೆ. ಸೊ ಗೊತ್ತಿಲ್ಲ, ಫ್ಲೈಟಲ್ಲಿ ಹೋಗಬೇಕು ಆಯಿತು. ಆ್ಯಂಡ್ ನನಗೆ ನೆನಪಿದೆ, ದುಡ್ಡು ಕೊಟ್ಟು, ಅಂದರೆ ಅವಾಗ ನಾನು ಜಾಬ್ ಬಿಟ್ಬಿಟ್ಟಿದ್ದೆ, ಬಿಸ್ನೆಸ್ ಮಾಡ್ತಾಯಿದ್ದೆ. ಬಿಸ್ನೆಸ್ ಅಷ್ಟು ಚೆನ್ನಾಗಿ ಇರಲಿಲ್ಲ, ದುಡ್ಡಿರಲಿಲ್ಲ. ಹೇಗೆ ಅಪ್ಪ ಅಮ್ಮ ಹತ್ರ ದುಡ್ಡು ಕೇಳಬೇಕು, ಯಾಕೆ ಜಾಬ್ ಬಿಟ್ಟೆ ಅಂತ ಬೈತಾರೆ ಬೇರೆ, ಏನಕ್ಕೆ ಹೇಳಬೇಕು ಅದು ಬೇರೆ ಗೊತ್ತಿಲ್ಲ. ಟ್ರೈನು ಸೀಟ್ ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಸುಳ್ಳು ಹೇಳಿ ಜನರಲ್ ಟ್ರೈನಲ್ಲಿ ಹೈದ್ರಾಬಾದ್ ತನಕ ನಿಂತ್ಕೊಂಡು ಹೋಗಿದ್ದೀನಿ. ಅದು ಫುಲ್ಲು ರಶ್ ಇತ್ತು. ನಿಂತ್ಕೊಂಡು ಲ್ಯಾಪ್ಟಾಪ್ ಒಂದು ಬ್ಯಾಗಲ್ಲಿ ಎಲ್ಲ ಇಟ್ಕೊಂಡು ನಿಂತ್ಕೊಂಡು ಇಲ್ಲಿಂದ ತಿರುಪತಿ ತನಕ ನನಗೆ ಸೀಟ್ ಸಿಕ್ಕಿಲ್ಲ, ಆಮೇಲೆ ಸೀಟ್ ಸಿಕ್ತು. ಅಲ್ಲಿಂದ ಹೋಗಿ ಅಲ್ಲೂ ನಾನು ಹೆಂಗೆ ಕಷ್ಟದಲ್ಲಿ ಬಂದೆ ಅಂತ ಹೇಳಂಗಿಲ್ಲ. ಮತ್ತೆ ನಾನು ಫ್ರೆಶ್ ಅಪ್ ಆಗಿ ಮತ್ತೆ ನನ್ನ ಬಿಸ್ನೆಸ್ ಏನು ಕೆಲಸಕ್ಕೆ ಹೋಗಿದ್ದು ಉಂಟು. ಇವತ್ತು ಫ್ಲೈಟಲ್ಲಿ ಹೈದ್ರಾಬಾದ್ಗೆ ಹೋಗಿ ಬರೋ ಅಂಥ ಒಂದು ಜೀವನ ಸೃಷ್ಟಿಯಾಗಿದೆ. ಏನಕ್ಕಿದು ಹೇಳ್ತಾ ಇದ್ದೀನಿ ಅಂದರೆ, ನಿಜಕ್ಕೂ ಹೇಳ್ತೀನಿ, ನಮ್ಮ ಹುಟ್ಟು ಅಥವಾ ನಮ್ಮ ಒಂದು ಲೈಫ್ನ ನೋಡಿಕೊಂಡ್ರೆ ನಾವು ಈ ಥರದ ಜೀವನ ಎಲ್ಲ ಸಿಗೋದು ಆ್ಯಕ್ಚುಲಿ ನಂಬಕ್ಕಾಗಲ್ಲ. ಓಕೆ, ಯಾರಿಗೆ ಲೈಫಲ್ಲಿ ಕನ್ಸು ಬಗ್ಗೆ ನಂಬಿಕೆ ಇಲ್ಲ ಅವ್ರಿಗೆ, ಯಾರಿಗೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ. ಈ ಎಲ್ಲದನ್ನು ಮಾಡ್ತಾ ಮಾಡ್ತಾ ಇವತ್ತು ಎಲ್ಲವೂ ಆಗಿದೆ. ಹಾಗೆ ಸುಮಾರು ಕನಸುಗಳು ಇವತ್ತು ನಂದು ನನ್ಸಾಗಿದೆ. ಏನೇನು ಮಾಡ್ಬೇಕು ಅನ್ಕೊಂಡಿದ್ದೀವಿ ಸುಮಾರು ಕನಸಾಗಿದೆ. ಆ್ಯಂಡ್ ನಾನು ನನ್ನ ಭಾವನೆಗಳಿಗೊಂದು ಶಾಲೆಯಲ್ಲಿ ಎಲ್ರಿಗೂ ವಿಷನ್ ಬೋರ್ಡ್ ಮಾಡಿಸಿದ್ದೀವಿ. ಆದರೆ ಸಾಮಾನ್ಯ ವಿಷನ್ ಬೋರ್ಡ್ ಅಲ್ಲ, ಅದಕ್ಕೆ NLP ಟೆಕ್ನಿಕ್ಸ್ಗಳು, ಸ್ಪಿರಿಚುವಲ್ ಟೆಕ್ನಿಕ್ಸ್ಗಳನ್ನು ಬಳಸೋದ್ರ ಮೂಲಕ ನಾವು ಡ್ರೀಮ್ಸ್ನ ಮಾಡಿಸಿದ್ದೀವಿ. ಆ ಡ್ರೀಮಿಗೆ ಸಾಕಷ್ಟು 15 ದಿನ ಸೆಷನ್ ಮಾಡ್ತೀನಿ ಡ್ರೀಮ್ ಬಗ್ಗೆ. ಡ್ರೀಮ್ ಬಗ್ಗೆ 15 ಗಂಟೆಗಳ ಕಾಲ ಕ್ಲಾಸ್ ಆದಮೇಲೆ ಅವ್ರಿಗೆ ಡ್ರೀಮ್ ಮಾಡೋಕ್ಕೆ ಹೇಳ್ತೀನಿ ಲೆವೆಲ್ 1ಅಲ್ಲಿ. ಬಟ್ ಲೆವೆಲ್ 2 ಅಲ್ಲಿ ಅದನ್ನು ಇನ್ನೂ ಕ್ಲಾರಿಟಿ ತೊಗೊಂಡು ಹೋಗಿ ಅವ್ರ ಡ್ರೀಮ್ ಸೆಟ್ ಮಾಡಿಸಿರೋದು. ತುಂಬ ಜನ ಅವರ ಡ್ರೀಮ್ನ ಹಾಕ್ಕೊಂಡಿದ್ದಾರೆ. ನಾನು ನನ್ನ ಡ್ರೀಮ್ಗಳನ್ನು ಹಾಕ್ಕೊಂಡೇ ಇವತ್ತು ಇಲ್ಲಿಗೆ ಬಂದಿರೋದು. ಇನ್ನು ಮುಂದೆ ಯಾವ್ಯಾವ ಡ್ರೀಮ್ಗಳನ್ನ ನಾನು ಅಚೀವ್ ಮಾಡ್ಬೇಕಂತ ಇದ್ದೀನಿ ಅದನ್ನು ಕೂಡ ನಾನೇನು ಮಾಡಿದ್ದೀನಿ ಆ ಎಲ್ಲ ವರ್ಕನ್ನು ನಾನು ನನ್ನ ಪಾರ್ಟಿಸಿಪೆಂಟ್ಸ್ಗೂ ಕೂಡ ತೋರಿಸಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಕನ್ಸು ಕಾಣೋಕೆ ನೀವು ಯಾವ ಜಾಗದಲ್ಲಿದ್ದೀರಾ, ಎಲ್ಲಿದ್ದೀರಾ, ನಿಮ್ಮ ಪರಿಸ್ಥಿತಿ ಏನು, ಯಾವುದು ಮ್ಯಾಟ್ರಲ್ಲ. ಇವತ್ತು ಎಷ್ಟೋ ಜನ ಸಾಧಕರು ಬಹಳ ಬಡ ಕುಟುಂಬದಲ್ಲಿ ಬಂದು ಇವತ್ತು ದೇಶದಲ್ಲೇ ಶ್ರೀಮಂತ ವ್ಯಕ್ತಿಗಳಾಗಿರೋರು ಇದ್ದಾರೆ ಅಲ್ವಾ? ಚಿಕ್ಕ ಚಿಕ್ಕ ಶೆಡ್ಗಳಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಇವತ್ತು ದೇಶ ವಿದೇಶಗಳಲ್ಲಿ ಕಂಪ್ನಿಗಳನ್ನು ನಡೆಸ್ತಾ ಇರೋರು ಇದ್ದಾರೆ. ಇವತ್ತು ಎಲ್ಲ ಕನಸು ನನಸಾಗಿದೆ. ಹಾಗೆ EMO GYM start ಮಾಡಬೇಕಾದ್ರೆ ಎಲ್ಲ ದೇಶಗಳಲ್ಲೂ EMO GYM students ಇರ್ತಾರೆ ಅಂತ ಒಂದು ಕನ್ಸು ಕಾಣ್ತಾನೇ ಇದ್ದೆ. ಸೊ ಅಲ್ಲಿಂದ ಬಂದಿದ್ದಾರೆ, ಇಲ್ಲಿಂದ ಬಂದಿದ್ದಾರೆ ಅಂತ. ಇವತ್ತು ಆಸ್ಟ್ರೇಲಿಯಾಯಿಂದ, ನೈಜೀರಿಯಾಯಿಂದ, ದುಬಾಯಿಂದ, ಜರ್ಮನಿಂದ, ಆಮೇಲೆ ಕುವೈತ್ ಇಂದ, ಇನ್ಯಾವುದೋ ಒಂದು ಕಂಟ್ರಿ ಹೇಳಿದ್ರು. ಸೊ ಇಷ್ಟು ಕಂಟ್ರಿಗಳಿಂದ ಪಾರ್ಟಿಸಿಪೆಂಟ್ಸ್ ಅಟೆಂಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ US ಇಂದ ಅಟೆಂಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಸ್ಟ್ರೇಲಿಯಾಯಿಂದ ಇಂಡಿಯಾಗೆ ಬಂದು ಅಟೆಂಡ್ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ನನ್ನ ರಿಕ್ವೆಸ್ಟ್, ನೀವುಗಳು ನೋಡ್ತಾ ಇದ್ರೆ ನೀವು ಹಾಕ್ಬೋದಾ? ನೀವು I mean ನಾನು ಈ ದೇಶದಿಂದ ಇದನ್ನು ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ ಹಾಕ್ಬೋದಾ? Because ಕನಸು ನನಸಾಗಿದೆ ಒಂದು. ನೀವು ಅವ್ರು ಯಾವ ದೇಶದಲ್ಲಿದ್ದಾರೆ ಗೊತ್ತಿಲ್ಲ, ಬಟ್ ನಮ್ಮ ಫ್ರೀಕ್ವೆನ್ಸಿ ಅವರ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತೆ. ಕನಸನ್ನು ಕಾಣಿ, ಹೇಗೋ ಗೊತ್ತಿಲ್ಲ, ಹೇಗೆ ಅಂತ ಹುಡುಕ್ಬೇಡಿ, ಮ್ಯಾಜಿಕ್ನ ಬಿಲೀವ್ ಮಾಡಿ, ಕೆಲಸ ಮಾಡಿ, ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಏನು ಮಾಡ್ಬೇಕು ಅದನ್ನು ಮಾಡಿ. ಆರೋಗ್ಯ, ಸಂಬಂಧ, ಪಾಸಿಟಿವ್ ಎಮೋಷನ್ಸ್ ಎಲ್ಲವನ್ನ ಬ್ಯಾಲೆನ್ಸ್ ಮಾಡ್ತಾ ಕನಸು ಕಡೆಗೆ ಫೋಕಸ್ ಮಾಡಿ. ಖಂಡಿತ ನಮ್ಮ ಕನಸು ನನಸಾಗತ್ತೆ. ಆ್ಯಂಡ್ ನನ್ನ ಇನ್ನೂ ಹಲವಾರು ಕನಸುಗಳು ಇದೆ, ಅದೆಲ್ಲ ಆಲ್ರೆಡಿ ನನಸು ಆಗಿದೆ. ಒಂದೊಂದೇ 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 ನಾನು ನಿಮಗೆ ರಿವೀಲ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಈಗ ನಮ್ಮ ಭಾವನೆಗಳಿಗೊಂದು ಶಾಲೆಯ ಕನಸು, ನನ್ನ ಮತ್ತು ನನ್ನ ಪಾರ್ಟಿಸಿಪೆಂಟ್ಸ್ ಎಲ್ಲರ ಕನಸು ಇವತ್ತು ಒಂದಾಗಿದೆ. ನಮ್ಮ ಇಡೀ ಕರ್ನಾಟಕದ ಪ್ರತಿ ಹಳ್ಳಿಗಳಲ್ಲೂ ಭಾವನೆಗಳಿಗೊಂದು ಶಾಲೆಯ ತರಬೇತಿ ಕೇಂದ್ರಗಳನ್ನು ಓಪನ್ ಮಾಡಬೇಕು, ಧ್ಯಾನ ಕೇಂದ್ರಗಳನ್ನು ಓಪನ್ ಮಾಡಬೇಕು. ಕಾಡಿನಲ್ಲಿ, ಓಕೆ, ಕಾಡಲ್ಲಿ ನಾವು ಒಂದು ಭಾವನೆಗಳಿಗೊಂದು ಶಾಲೆ ಇನ್ಸ್ಟಿಟ್ಯೂಟ್ ಕಟ್ಟಬೇಕು. ಹಿರಿಯರು ವಯಸ್ಸಾಗಿರುವಂತಹವರು ವೃದ್ಧಾಶ್ರಮಗಳಿಗೆ ಬಿಡೋದ್ರ ಬದಲು ಆ ಥರ ಯಾರಾದರೂ ಬಿಡ್ತಾ ಇದ್ದಾರೆ ಅಂದರೆ ಮೋಕ್ಷ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಮಾಡಿ ಅಲ್ಲಿಗೆ ಬರಬೇಕು. ಜೀವನನ ರಿಯಲೈಸೇಷನ್, ಅನಲೈಸೇಷನ್ ಅಂದರೆ ರಿಯಲೈಸಿಂಗ್, ನಮ್ಮನ್ನು ನಾವು ಏನು ವಿಶ್ಲೇಷಣೆ ಮಾಡ್ಕೊಳ್ಳೋದು, ನಮ್ಮನ್ನು ನಾವು ತಿಳ್ಕೊಳ್ಳೋದು, ಆ ಒಂದು ಮೂಮೆಂಟಲ್ಲಿ ಆ ಥರದ ಒಂದು ರಿಯಲೈಸೇಷನ್ ಸೆಷನ್ಸ್ಗಳನ್ನು, ರಿಯಲೈಸೇಷನ್ ಸೆಂಟರ್ಗಳನ್ನು ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಹಾಗೆ ನಮ್ಮ ಕರ್ನಾಟಕ ಸಮೃದ್ಧಿಯ ರಾಜ್ಯ ಆಗೇ ಆಗುತ್ತೆ, ನಮ್ಮ ದೇಶ ಸಮೃದ್ಧಿ ಆಗುತ್ತೆ, ನಮ್ಮ ಪ್ರಪಂಚನೂ ಕೂಡ ಬ್ಯೂಟಿಫುಲ್ ಆಗಿರುತ್ತೆ. ಬಾರ್ಡ್ರ್ಗಳಲ್ಲಿರುವಂತಹ ಗಲಾಟೆಗಳು ಕ್ಲಿಯರ್ ಆಗುತ್ತೆ, ಅವ್ರವ್ರ ದೇಶದಲ್ಲಿ ಅವ್ರವರು ಸುಖವಾಗಿರ್ತಾರೆ, ಎಲ್ಲ ಪ್ರಪಂಚವೂ ಒಂದೇ ಆಗುತ್ತೆ. ಮಾನವ ಧರ್ಮ ಹೊರಗಡೆ ಏನು ಇನ್ನು ಮುಂದೆ ಎಲ್ಲವೂ ಈ ಥರ ಆಗುತ್ತೆ ಅನ್ನೋ ಥಾಟ್ ಇದೆ. ಇದನ್ನು ಯಾರ್ಯಾರು ಕೇಳಿಸ್ಕೊಳ್ತಾ ಇದ್ದೀರಾ ನೀವೆಲ್ಲರೂ ಹಾಕ್ಕೊಳ್ಳಿ. ನೀವು ಸುಮ್ಮನೆ ಹೌದು ಈ ಥರ ಇದ್ದರೆ ಚೆನ್ನಾಗಿರತ್ತಲ್ವಾ ಅಂತನಾದರೂ ಅಂದ್ಕೊಳ್ತಾ ಹೋಗಿ. ಸೊ ಆ ಪಾಸಿಟಿವ್ ವೈಬ್ಸ್ನ ಇಡೀ ನಮ್ಮ ಪ್ರಪಂಚಕ್ಕೆ ಸ್ಪ್ರೆಡ್ ಮಾಡೋಣ ಅಂತ ಹೇಳ್ತಾ ನಿಮ್ಮ ಕನಸುಗಳನ್ನು ಸರಿಯಾಗಿ ಸ್ಪಷ್ಟವಾಗಿ ಸೆಟ್ ಮಾಡಿ, ಆ ಡ್ರೀಮ್ಸ್ನ ಚೇಸ್ ಮಾಡಿ. ಸೊ ಇವ್ರು ಹೇಳಿದ್ರಲ್ಲ, ಚಿಯರ್ಸ್, ಕನಸಿನ ಲೋಕಕ್ಕೆ ಸ್ವಾಗತ. Thank you.